ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ kset ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಹಾಲ್ ಟಿಕೆಟ್ ಏನು ವೇಟಿಂಗ್ ಇತ್ತು, ಅದು ಆಲ್ರೆಡಿ ನಿಮಗೆ ಡೌನ್ಲೋಡ್ ಮಾಡೋಕ್ಕೆ ಇವಾಗ ಅವೈಲೇಬಲ್ ಇದೆ. ಸೊ ಡೌನ್ಲೋಡ್ ಮಾಡೋಕ್ಕೆ ನಿಮ್ಗೆ ಗೊತ್ತಿಲ್ಲ ಅಂದರೆ ಹೆಂಗೆ ಮಾಡಬೇಕು ಅಂತ ಹೇಳಿರ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗ್ಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಫ್ರೆಂಡ್ಸ್, ನೀವು ಮೊದಲು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಬೇಕಂದ್ರೆ ನೀವು ಫಸ್ಟು ಗೂಗಲ್ ಗೂಗಲ್ ಕ್ರೋಮಲ್ಲಿ ಹೋಗಿ ಗೂಗಲ್ ಅಂತ ಸರ್ಚ್ ಕೊಟ್ಬಿಟ್ರೆ ನಿಮಗೆ ಗೂಗಲ್ ವೆಬ್ಸೈಟ್ ಬರುತ್ತಲ್ಲ. ಸೊ ಅದರಲ್ಲಿ ನೀವು ಫಸ್ಟು ಕೆ ಇ ಎ ಅಂತ ಹೇಳಿ ಸರ್ಚ್ ಮಾಡಬೇಕಾಗಿರುತ್ತೆ. ಸೊ ಕೆ ಇ ಎ ಅಂತ ಸರ್ಚ್ ಮಾಡಿಬಿಟ್ರೆ ನಿಮಗೆ ಈ ಥರ ಒಂದು ಹೋಮ್ ಪೇಜ್ ಸಿಗುತ್ತೆ ಕೆ ಇ ಅವ್ರದ್ದು ಫಸ್ಟ್ ವೆಬ್ಸೈಟಲ್ಲಿ. ಸೊ ಓಪನ್ ಮಾಡಿದ್ಮೇಲೆ ಇಲ್ಲಿ ಇತ್ತೀಚಿನ ಸುದ್ದಿಗಳು ಅಂದರೆ ನೋಟಿಫಿಕೇಷನ್ಸ್ ಏನೇನಿದೆ ಅದು ಬರ್ತಾ ಇರುತ್ತೆ. ಸೊ ಮೇಲ್ಗಡೆ ತ್ರೀ ತ್ರೀ ಲೈನ್ಸ್ ಏನು ರೈಟ್ ಕಡೆ ರೈಟ್ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಇಲ್ಲಿ ಮುಖಪುಟ ಪ್ರವೇಶ ಮತ್ತು ಹಿಂದಿನ ಪ್ರವೇಶದ ಪತ್ರಗಳು ಅವೆಲ್ಲ ಬರುತ್ತಿರುತ್ತೆ. ಇಲ್ಲಿ ನೀವು ಪ್ರವೇಶ ಅಲ್ಲಿ ಹೋಗ್ಬಿಟ್ಟು ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ kset ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಸೊ ನಿಮಗಿಲ್ಲಿ ಎಲ್ಲ ಬಂದ್ಬಿರುತ್ತೆ. ಸೊ ರೀಸೆಂಟಾಗಿ ಅಭ್ಯರ್ಥಿಗಳಿಗೆ ಡ್ರೆಸ್ ಕೋಡು, ಬೆಲ್ ಸಮಯ, ಸರ್ಕಾರಿ ಸೂಚನೆಗಳೇನಿದೆ, ಅಭ್ಯರ್ಥಿಗಳ ಪಟ್ಟಿ ಏನಿದೆ ಪಿ ಹೆಚ್ ಅದು, ಮತ್ತು ಲಾಸ್ಟ್ ಲಿಂಕ್ ಅಂದರೆ ಹೊಸದಾಗಿ ಬಿಟ್ಟಿರೋ ಲಿಂಕ್ ಏನಪ್ಪ ಅಂದರೆ ಪ್ರವೇಶ ಟಿಕೆಟ್ ಡೌನ್ಲೋಡ್ ಲಿಂಕ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಬೇರೆ ವೆಬ್ಸೈಟ್ಗೆ ರಿಡೈರೆಕ್ಟ್ ಆಗುತ್ತೆ, C E T online website. ಅದೇನಿತ್ತು K E official website ಇತ್ತು, ಇದು ಸಿ ಇ ಟಿ ಅವ್ರದ್ದು ಆನ್ಲೈನ್ ವೆಬ್ಸೈಟ್ ಇದೆ. ಸೊ ಇದರಲ್ಲಿ ಎಕ್ಸಾಮಿನೇಷನ್ ನೀವು ಸೆಲೆಕ್ಟ್ ಮಾಡಬೇಕಂದ್ರೆ kset ಆರ್ ರಾಯಚೂರು ಯೂನಿವರ್ಸಿಟಿ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನೀವು ಸೆಕೆಂಡ್ ಆಗಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಆ್ಯಡ್ ಮಾಡಬೇಕಾಗಿರುತ್ತೆ. So application number K S ಇಂದ ಸ್ಟಾರ್ಟ್ ಆಗಿರುತ್ತೆ. ಸೊ ಕೆ ಎಸ್ ಇಂದ ಸ್ಟಾರ್ಟ್ ಆಗಿ ನಿಮ್ಮ ನಂಬರ್ ಏನಿದೆ, ಸೊ ಆ ನಂಬರನ್ನು ನೀವು ಎಂಟರ್ ಮಾಡಿಬಿಟ್ಟು ಇಲ್ಲಿ applicant name, so applicant name ಏನಿದೆ, ಏನು ಸ್ಟಾರ್ಟಿಂಗ್ ಅಲ್ಫಾಬೆಟ್ಸ್ ಇದೆ ಅದನ್ನು ಟೈಪ್ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಹಾಲ್ ಟಿಕೆಟ್ ಆಲ್ರೆಡಿ ನಿಮಗೆ ಇಲ್ಲಿ ಶೋ ಆಗಿರುತ್ತೆ. ಅನಂತರ ಇಲ್ಲಿ ಮೇಲ್ ಕೊಟ್ಟಿರೋ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಹಾಲ್ ಟಿಕೆಟ್ ಒಂದು ಡೌನ್ಲೋಡ್ ಆಗಿರುತ್ತೆ. ಸೊ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿದ್ಮೇಲೆ ಈ ಥರ ಕಾಣಿಸಿರುತ್ತೆ. ಇಲ್ಲಿ ಅಭ್ಯರ್ಥಿಯ ಒಂದು ಪ್ರೈವಸಿ ಮುಖ್ಯವಾಗಿರೋದ್ರಿಂದ ಅವರ ಪ್ರೈವಸಿ ಡೀಟೇಲ್ಸನ್ನು ನಾವು ಹೈಡ್ ಮಾಡಿದ್ದೀವಿ. ಸೊ ಎಕ್ಸಾಮಿನೇಷನ್ ಟೈಮ್ ಟೇಬಲ್ ನೋಡೋದಾದರೆ ಇಪ್ಪತ್ನಾಲ್ಕನೇ ತಾರೀಕು ಅಂತ ಹೇಳಿ ಎಲ್ರಿಗೂ ಗೊತ್ತಿದೆ. ಇಪ್ಪತ್ನಾಲ್ಕು ನವೆಂಬರ್, ಅದು ಭಾನುವಾರ ಆಗಿರುತ್ತೆ, ಸಂಡೇ. ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ paper one and two continuously ಇರುತ್ತೆ. ಸೊ ಸೂಚನೆಗಳು ಒಂದೆರಡು ಹೇಳಿಬಿಡ್ತೀನಿ, ಉಳಿದ ಸೂಚನೆಗಳು ನಿಮ್ಮ ಹಾಲ್ ಟಿಕೆಟಲ್ಲೇ ಪ್ರಿಂಟ್ ಆಗಿರುತ್ತೆ, ನೀವು ನೋಡ್ಕೋಬೋದು. ಫಸ್ಟ್ ಸೂಚನೆ ಪ್ರಕಾರ ಬಸ್ಸು ಅಥವಾ ರೈಲು ಲೇಟ್ ಆಗುತ್ತಿರೋ ಕಾರಣ ನೀವು ಏನಾದರೂ ಮಾಡಿ ನಿಮ್ಮದು ಒಂದು ಅರೇಂಜ್ಮೆಂಟ್ಸನ್ನು ಮಾಡ್ಕೋಬೇಕು. ಒನ್ ಅವರ್ ಮುಂಚೆನೇ ಸೆಂಟ್ರಲ್ಲಿ ಇರಿ ಅಂಥೇಳಿ ಅವರು ಸೂಚನೆ ಹೇಳ್ತಿದ್ದಾರೆ ಫಸ್ಟಲ್ಲಿ. ಸೊ ಸೆಕೆಂಡ್ ಬಂದುಬಿಟ್ಟು, ಸೊ ಅಭ್ಯರ್ಥಿಗಳು ಪರೀಕ್ಷೆ ಪ್ರಾರಂಭವಾಗುವ ಮೊದಲು, ಅಂದರೆ ಫಸ್ಟ್ ಬೆಲ್ ನೈನ್ ಥರ್ಟಿಗೆ ಏನಾಗಿರುತ್ತೆ, ಆ ನೈನ್ ಥರ್ಟಿ ಆದಮೇಲೆ ಒಳಗಡೆ ಹೋಗಿ ನಿಮ್ಮ ಒಂದು ರಿಜಿಸ್ಟರ್ ನಂಬರ್, ರೋಲ್ ನಂಬರ್ ಏನಿರುತ್ತೆ ಆ ಆಸನಗಳಲ್ಲೇ ಕೂತ್ಕೊಳ್ಬೇಕು ಅಂಥೇಳಿ. ಸೊ ಥರ್ಡು, ಹತ್ತು ಗಂಟೆ ಆದಮೇಲೆ ಯಾರಿಗೂ ಒಳಗಡೆ ಬಿಡೋದಿಲ್ಲ. ಸೊ ಅದನ್ನು ನೋಡ್ಕೊಂಬಿಡಿ. ಸೊ ಹತ್ತು ಗಂಟೆ ಒಳಗಡೆ ಅಂದರೆ ನೈನ್ ಥರ್ಟಿ ಒಳಗಡೆ ಇರಲಿಕ್ಕೆ ತುಂಬ ಟ್ರೈ ಮಾಡಿಬಿಡಿ. ಸೊ ಫೋರ್ತ್ ನೋಡೋದಾದರೆ, ನಿಮ್ಗೆ ಎಲ್ಲಿ ಸೆಂಟರ್ ಬಂದು ಕೊಟ್ಟಿರ್ತಾರೆ, ಯಾವ ಕೇಂದ್ರ ಇರುತ್ತೆ, ಅಲ್ಲಿ ಮಾತ್ರ ನೀವು ಪರೀಕ್ಷೆ ಬರಿಬೋದು. ಸೊ ಚೇಂಜ್ ಮಾಡೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಉಳಿದಿದ್ದು ನೀವು ಇನ್ಸ್ಟ್ರಕ್ಷನ್ಸ್ ಓದ್ಕೋಬೋದು, ಸೂಚನೆಗಳು. ಸೊ ನೈನ್ಟೀನ್ ಇದ್ದಾವೆ ಟೋಟಲ್, ಹತ್ತೊಂಬತ್ತು. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಇದ್ರ ಬಗ್ಗೆ ಕೂಡ ಒಂದು ವಿಡಿಯೋನ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಹೆಚ್ಚಿನ ಮಾಹಿತಿ ಏನಾದರೂ ಬಂದರೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ.